ಬೆಳಗಾವಿಯಲ್ಲಿ ರೈತರ ಹೋರಾಟ ದಿನೇ ದಿನೇ ಹೆಚ್ಚಾಗ್ತಿದೆ. ಸರ್ಕಾರ ಕೂಡ ಇನ್ನೂ ಯಾವ ಭರವಸೆಯನ್ನು ಕೊಡದೆ ರೈತರನ್ನು ರೊಚ್ಚಿಗೆಬ್ಬಿಸಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಕೂಡ ರೈತರ ಪರ ಹೋರಾಟ ಮಾಡ್ತಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ರೈತರ ಪರ ಹೋರಾಟ ಮಾಡಿ ಅಲ್ಲೇ ಮಲಗಿ ಬೆಂಬಲ ಕೊಡ್ತಿದ್ದಾರೆ. ಈ ಮಧ್ಯೆ ಬಿಜೆಪಿಯಿಂದ ಉಚ್ಚಾಟನೆಯಾದ ವಿಜಯೇಂದ್ರ ವಿರೋಧಿ ಶಾಸಕ ಯತ್ನಾಳ್ ಈಗ ವಿಜಯೇಂದ್ರ ಮಾಡಿದ್ದು ನಾಟಕ ಅಂದಿದ್ದಾರೆ. ಕಬ್ಬು ಹೋರಾಟಗಾರರ ವಿಚಾರ ಮಾತಾಡಿದ ಯತ್ನಾಳ್, ನನ್ನ ಕಾರ್ಖಾನೆ ಇದೆ, ಆದ್ರೆ ನಾನು ಓನರ್ ಅಲ್ಲ, ನನ್ನದು ಸಹಕಾರಿ ಕ್ಷೇತ್ರದ ಕಾರ್ಖಾನೆ. ಮಹಾ ತತ್ವಜ್ಞಾನಿಗಳು ವಿಜ್ಞಾನಿಗಳು ಹೇಳ್ತಾರೆ ಟನ್ಗೆ ಹದಿನಾಲ್ಕು ಸಾವಿರದ ಐನೂರು ಲಾಭ ಅಂತ ಹೇಳ್ತಾರೆ. ಅಷ್ಟೊಂದು ಲಾಭ ಇದ್ದರೆ ಎಷ್ಟು ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿವೆ? ನನಗೆ ಕೇವಲ ನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡಲಿ, ನಾನೇ ಬಿಟ್ಟು ಕೊಡ್ತೇನೆ. ಹೋರಾಟಗಾರರು ಪ್ರಾಕ್ಟಿಕಲ್ ಆಗಿ ಮಾತನಾಡಲಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ವಿಜಯೇಂದ್ರ ಹೋಗಿ ಅಲ್ಲಿ ಮಲಗಿದ್ದಾನೆ. ರಾತ್ರಿ ಮಲಗಿ ಸಂಜೆ ಮುಂದೆ ಬಂದು ಬರ್ತ್ಡೇ ಪಾರ್ಟಿ ಆಚರಣೆ ಮಾಡಿಕೊಂಡಿದ್ದಾನೆ. ರೈತ ನಾಯಕ ಆಗೋದಾದ್ರೆ ವಿದೇಶದಲ್ಲಿ ಯಾಕೆ ಆಸ್ತಿ ಮಾಡಿದ್ದೀರಾ ಅಂತ ವಿಜಯೇಂದ್ರಗೆ ಜಾಡಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ ಯಡಿಯೂರಪ್ಪ ಚಿಂಚೋಳಿಯಲ್ಲಿ ಸರ್ಕಾರಿ ಕಾರ್ಖಾನೆ ಮಾಡೋದಾಗಿ ಭರವಸೆ ಕೊಟ್ಟಿದ್ರು. ಆದ್ರೆ ಎಲೆಕ್ಷನ್ ಮುಗಿದ ಬಳಿಕ ಕೇವಲ ಆಶ್ವಾಸನೆಗಾಗಿ ಕೊಟ್ಟಿದ್ದು ಅಂತ ಮೋಸ ಮಾಡಿದ್ರು. ಅದಕ್ಕಾಗಿ ನಾವು ಉಮೇಶ್ ಜಾಧವ್ ಸೇರಿ ಕಾರ್ಖಾನೆ ಮಾಡಿದ್ವಿ ಅಂತ ಯತ್ನಾಳ್ ಹಳೆ ರಹಸ್ಯ ಬಿಚ್ಚಿಟ್ಟಿದ್ದಾರೆ.
ಆ ರೈತರು ಬಹಳಷ್ಟು ವಿನಂತಿ ಮಾಡಿಕೊಂಡು ಕೈ ಮುಗಿದ್ರಿಂದ ನಾವು ಹೋಗಿ ಇದನ್ನು ಯಡಿಯೂರಪ್ಪ ಏನು ಚುನಾವಣೆಯಲ್ಲಿ ಆ ಉಪಚುನಾವಣೆ ಏನಾಯಿತು ಚಿಂಚೋಳಿಗೆ, ಅವಾಗ ಯಡಿಯೂರಪ್ಪ ಏನು ಮಾಡಿದ್ರು, ನಾ ಸಕ್ಕರೆ ಕಾರ್ಖಾನೆ ಯಾವುದೇ ಪರಿಸ್ಥಿತಿ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟರು. ನನ್ನ ಜೊತೆನೂ ಚರ್ಚೆ ಮಾಡಿದ್ರು, ಇಲ್ಲ ನೀನು ಹೇಳು ನಾವು ಮಾಡಿಕೊಡೋಣ ಅಂತ ಹೇಳಿದ್ರು. ಮುಂದೆ ಅಲ್ಲಿ ಡಾಕ್ಟರ್ ಅವಿನಾಶ್ ಜಾಧವ್ ಅವರ ಚುನಾವಣೆಯಲ್ಲಿ ನಾವು ಭರವಸೆ ಕೊಟ್ಟಿವಿ. ಅದೇ ಯಡಿಯೂರಪ್ಪ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅದೇ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಈಗ ನೀವು ಮಾತು ಕೊಟ್ಟಿದ್ದೀರಿ, ಅದರಂತೆ ಅದನ್ನು ಮಾಡ್ಬೇಕಂತ ಹೇಳಿ ವಿನಂತಿ ಮಾಡಿಕೊಂಡಾಗ ಚುನಾವಣೆಯಲ್ಲಿ ಅಂತ ಎಲ್ಲ ಆಶ್ವಾಸನೆ ಕೊಡಬೇಕಾಗ್ತದೆ, ಕೊಟ್ಟಿದ್ದೇನೆ ಹೋಗಯ್ಯ ಹೋಗಂತೇಳಿ ಅವ್ನು ವಾಪಸ್ ಕಳಿಸಿದ್ರು. ಅವಾಗ ಅನಿವಾರ್ಯ ಬಂತು, ಇಷ್ಟು ರೈತರು ಇದು ಕಂಗಾಲಾಗ್ಯಾರ ಅಂದ್ರೆ ನಾವು ಮಾಡಬೇಕು ಅಂತೇಳಿ ನಾವು ಆಕ್ಷನ್ದಲ್ಲಿ ತೊಗೊಂಡು ನಾವು ಸಹಕಾರ ಕ್ಷೇತ್ರದಲ್ಲಿ ಮಾಡೀವಿ. ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಕಾರ್ಖಾನೆಗಳು ಉಳಿಬೇಕು. ಬರೇ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿ ಏನೋ ಯಾವುದೋ ಮಹಾಶಯರು, ಮಹಾಪ್ರಭುಗಳು ಮತ್ತು ಮಹಾ ತತ್ವಜ್ಞಾನಿಗಳು, ಮಹಾವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ವಿಜ್ಞಾನಿಗಳು ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಂದು ಟನ್ನಿಗೆ ಕಾರ್ಖಾನೆಗೆ ಬರ್ತದೆ ಅಂತ ಹೇಳ್ತಾರೆ.
ಹೇಳ, ಹೌದು, ಚರ್ಚೆ ಇದೆ.
ನಮಗೇನೂ ಬೇಡ, ಹತ್ತು ಸಾವಿರ ರೂಪಾಯಿ ಅವರೇ ಇಟ್ಕೊಳ್ಳಿ, ನಮಗೆ ಕಬ್ಬಿನ ಬಿಲ್ ಅವರೇ ಕೊಡಲಿ, ಎಲ್ಲ ಕೊಡಲಿ, ನಮ್ಮ ಕಾರ್ಖಾನೆಗೆ ಬಾಡಿಗೆ ಒಂದು ಟನ್ನಿಗೆ ನಾಲ್ಕೂವರೆ ಸಾವಿರ ಕೊಡಲಿ ಸಾಕು.
ಸಾಕು.
ಅವ್ರಿಗೇ ಇವತ್ತೇ ನಾನು ಆ ಕಾರ್ಖಾನೆಯನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ಅವರೆಲ್ಲ ನಾವು ಹೆಂಗೆ ಆಸ್ತಿ ನಮ್ದೆಲ್ಲ ಬರೆದಿಟ್ಟು ಸಾಲ ತೊಗೊಂಡಿವಲ್ಲ, ಅವ್ರು ಯಾರ್ಯಾರು ಮಹಾನ್ ತತ್ವಜ್ಞಾನಿಗಳು,
ಅರ್ಥಶಾಸ್ತ್ರಜ್ಞ.
ಅಸ್ತ್ರ ಅರ್ಥಶಾಸ್ತ್ರಜ್ಞರು ಮತ್ತು ಜಗತ್ನಾಗಿರ್ಲಾರಂತಹ ಒಂದು ಲೆಕ್ಕ ಮಾಡ್ಯಾರಲ್ಲ, ಅದನ್ನು ನೋಡಿಬಿಟ್ರೆ ತೀರಾ ಅದ್ಭುತ ಅನ್ನಿಸ್ತದೆ.
ಹೌದು,
ಅದು
ನೈಂಟಿ ಪರ್ಸೆಂಟ್ ಸಕ್ಕರೆ ಫ್ಯಾಕ್ಟ್ರಿ ಹತ್ತು ಪರ್ಸೆಂಟ್ ರೈತರಿಗೆ ಬರುತ್ತೆ ಅಂತಾರೆ.
ಹಾಂ, ನೈಂಟಿ ಪರ್ಸೆಂಟ್ ಇದ್ರೆ ಎಷ್ಟು ಸಕ್ಕರೆ ಕಾರ್ಖಾನೆಗಳು ಇವತ್ತು ಲಾಭದಾಗ ಅದಾವು. ಮ್ಯಾನೇಜ್ಮೆಂಟು ದರೋಡೆ ಮಾಡ್ಯಾರ, ಲೂಟಿ ಮಾಡ್ಯಾರ, ಇದನ್ನೆಲ್ಲ ನಾವು ಒಪ್ತೀನಿ. ಅದೇನು ಸಾಚ ಅದರ್ಥ ನಾನು ಮ್ಯಾನೇಜ್ಮೆಂಟ್ ಏನು ಭಾಳ ಅವ್ರನ್ನೇ ನಾ ಸಮರ್ಥನೆ ಮಾಡ್ಕೋದಿಲ್ಲ. ಆದರೆ ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ ನಾವು ಮಾತಾಡೋದು. ಈಗ ವಿಜೇಂದ್ರ ಹೋಗಿ ಹೋದ್ರೆ ಒಂದು ರಾತ್ರಿ ಮಕ್ಕೊಂಡಾನ, ಅಮಿತ್ ಶಾ ಫೋನ್ ಬಂದಿತ್ತು, ಏನು ಪ್ರೀತಮ್ ಗೌಡನ್ನೇ ನೀ ಅಲ್ಲಿ ಮಾತಾಡು, ನಾ ಇಲ್ಲಿ ಮಾತಾಡ್ತೀನಿ. ಆ ರುದ್ರೇಶ ತಂಬೇಶ್ ಗೌಡ ಏ ನೀ ಒಳಗೆ ಕೂತು ಹಲೋ my Amit Shah Baat ಕರ, ಹಾ ಬೋಲೆ sir, I am thank you sir, thank you sir, ಛೇ ದಿನ್ ಸೆ ಮೈ ये ಫಾರ್ಮರ್ ಕೆ ಸಾಥ್ ಹೈ. ಇದನ್ನ ಯಾವ ಮೀಡಿಯಾದವ್ರು ಹೇಳುವುದೇ ಇಲ್ಲ. ರೈತರ ಕಬ್ಬಿನ ಬಗ್ಗೆ ಚರ್ಚೆ ನಡೆಸಿದ ಅಮಿತ್ ಶಾ ಡಣ್ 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 ಹೊಡಿಲಕತ್ತೀರಪ್ಪ. ಅದೇನ್ ರೈತರ ಸಮಸ್ಯೆನೂ ಕೇಳಲ್ಲ, ಚಂಡ್ ಕೇಳಲ್ಲ. ಅವ ಒಳಕೊತ್ತು ಯಾವ ಮಾತಾಡೋನೋ ಗುರ್ತಿಲ್ಲ ಅವ್ರು ಅಮಿತ್ ಶಾ ಅಂತರು ಅಲ್ಲ. ಈ ಪುಣ್ಯಾತ್ಮ ಹೇಳಿದ ಆರು ದಿವಸದಿಂದ ಅಲ್ಲೇ ಅದಾನ ಅಂತ ಹೇಳ್ಯಾನ. ನೀವು ಮೀಡಿಯಾದವ್ರು ಅದನ್ನ ಖಂಡನೇನು ಮಾಡಲಾಗಿರಿ, ಅದು ಪಂಡನೇನು ಮಾಡಲಾಗಿರಿ. ಇನ್ನೊಂದು ಚಾನಲ್ ಐತಿ ಇಲ್ಲಿ ಗ್ಯಾರಂಟಿ ಐತೆ, ಅಮಿತ್ ಶಾ ಶಾಕ್, ವಿಜಯೇಂದ್ರ ರಾಕ್, ವಿರೋಧಿಗಳು ಡಾಕ್. ಏನು ನೋಡ, ಏನು ಏನು ಬೇಕಾದ ಬಾಯಿಗೆ ಬಂದಿದ್ದು ಹೊಡೆದ್ರ ನಿಮಗೂ ಮಾನ, ನೀವು ರೊಕ್ಕ ತಗೊಂಡು ಹೊಡೆದು ಎಲ್ಲಿಕತ್ತಿರೋದು ಗುರ್ತಾಗ್ತದೆ. ಅಮಿತ್ ಶಾ
ಶಾಕ್
ಇಲ್ಲ, ಅಮಿತ್ ಶಾ ಶಾಕ್, ವಿಜೇಂದ್ರ ರಾಕ್, ವಿರೋಧಿಗಳು ಗೆಟೌಟ್.
ವಿಜಯೇಂದ್ರ
ಏನು ನೋಡ ಪ್ರಾಸಬದ್ಧ ಕೂರಿಸಿ ನೋಡ, ಅಮಿತ್ ಶಾ ಯಾಕೆ ಶಾಕ್ ಆಗ್ತಾರ, ನಾವ್ಯಾಕೆ ವಿರೋಧಿಗಳು ಯಾಕೆ ಏನು ಗ್ಯಾರಂಟಿ ಚಾನಲ್ ನೋಡಿ ನಾವು ರಾಜಕಾರಣ ಮಾಡ್ಲಕತ್ತೀವ? ಹಾ, ಸುಮ್ಮನೆ ಚಾನಲ್ಗಳು ಕೆಲವೊಮ್ಮೆ ಇಟ್ಟು ಚಮಚಾಗಿರಿ ಗುಲಾಮಗಿರಿ ಬೀಳಬಾರ್ದು, ಇವಕ್ಕೂ ಸ್ವಾಯತ್ತತೆ ಇರಬೇಕು. ಅದಕ್ಕೆ ಹೇಳ್ತೀನಿ, ಕಬ್ಬಿನ ರೈತರಿಗೆ ಹೇಳ್ತೀನಿ ನಾನು, ದಯವಿಟ್ಟು ಪ್ರಾಕ್ಟಿಕಲ್ ಆಗಿ ಮಾತಾಡ್ರಿ.
ರೈತರಿಗೆ
ರೈತರಿಗೆ ಹೌದು, ಪ್ರಾಕ್ಟಿಕಲ್ ಆಗಿ ಮಾತಾಡ್ರಿ. ಮೂರ್ ಸಾವಿರದ ಐದ್ನೂರ ನಂದೇ ಕಾರ್ಖಾನೆ ಕೊಡ್ತೀನಿ ಕೊಟ್ಟು ನಾ ಹದಿನಾ ಹತ್ತು ಸಾವಿರ ಕೊಡ್ತೀರ ಮ್ಯಾಗಿಂದ ನನಗ, ನಾ ಹದಿನಾಲ್ಕು ಸಾವಿರ ರೂಪಾಯಿ ಗಳಿಸ್ಲಾಕತ್ತಿ ಅಂತ ಹೇಳಿ ನೀವು ಪಾಪ ನಿಮ್ ಮೀಡಿಯಾದವ್ರಿಗೂ ಬಾಯಿಗೆ ಬಂದಂಗೆ ಬೈದ್ರು.
ಹಾ ಹೇಳ್ತಾ ಇದಾರೆ. ಹೌದು
ಅದಕ್ಕೆ ನೀವೇನ್ ಮಾಡಿದ್ರಿ, ಮೀಡಿಯಾದವರು ಭಾಳ ಬೈಲಾಕತ್ತಾರ ಅಂತ ಹೇಳಿ ಅವ್ರ ರೈತರಿಗೆ ಉಬ್ಬಿಸ್ಲಾಕ ಹೋಗಿ ಹಿಂಗ್ ಹೊಡಿಲಾಕತ್ತರಿ. ಹಿಂಗೂನು ಹೊಡಿಬ್ಯಾಡ್ರಿ, ಹಂಗೂನು ಹೊಡಿಬ್ಯಾಡ್ರಿ. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ರಿಕವರಿ ಇದೆ.
ಹೌದು.
ಬೆಳಗಾವಿ ಜಿಲ್ಲೆಯಲ್ಲಿ ಬೇರೆ ಇದೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬೇರೆ ಇದೆ, ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಇದೆ, ಕಲಬುರಗಿಯಲ್ಲಿ ಬೇರೆ ಇದೆ.
ಕಲಬುರಗಿ
ನಮ್ಮ ಚಿಂಚೋಳಿ ಫ್ಯಾಕ್ಟ್ರಿ ನಮ್ಮಲ್ಲಿ ರಿಕವರಿ ಹತ್ತು ಒಂಬತ್ತು ಪಾಯಿಂಟ್ ಎಂಟರಿಂದ ಹತ್ತು ಪಾಯಿಂಟ್ ಒಂದರ ತನಕ ಇದೆ. ನಾವು ಮೂರುವರೆ ಸಾವಿರ ಕೊಟ್ಟರೆ ನೇರ ನೇರವಾಗಿ ಹದಿನಾರು ನೂರು ರೂಪಾಯಿ ಲಾಸ್ ಆಗ್ತದೆ.
ಪರ್ ಪರ್ ಟನ್ ನಿಮಗೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅವ್ರಿಗೆ
ಅದನ್ನು ಯಾರು ಪರ್ ಟನ್ ಅದನ್ನು ಯಾರು ತುಂಬ ಕೊಡ್ತಾರ? ಹಾ, ಅದಕ್ಕೆ ನೀವು ಮಾಲೀಕರದಿರಿ, ನೀವು ಹಂಗೆ ಮಾಡ್ರಿ ಅಂತ ಏನ ನೀವು ಏನು ಅಲ್ಲಿ ಕೂತು ಕಟ್ಟಿ ಮ್ಯಾಗ ಕೂತು ಹೇಳ್ತಾರಲ್ಲ, ಇವತ್ತೇ ಬರ್ರಿ, ನಾನು ಕಾರ್ಖಾನೆ ಕೊಡ್ತೀನಿ.
ಟನ್ನಿಗೆ ಮೂರುವರೆ
ನಾ ಹದಿನಾಲ್ಕೂವರೆ ಸಾವಿರ ಅಂದಾರ ಪಾಪ, ನಾವು ಮತ್ತೆ ಯಾಕೆ ಸಾವಿರ ಕಡಿಮೆ ಮಾಡ್ತೀರಿ ನಮಗೆ? ನಾಲ್ಕೂವರೆ ಸಾವಿರ ರೂಪಾಯಿ ಕೊಡಿ, ನೀವು ನೋಡ ಬಂಗಾರ ತೆಗಿ, ನಮ್ಗೆ ಯಾವ ಮಂಗ ಬೇಡ ಆಗೈತಿ. ಸುಮ್ ಸುಮ್ಮನೆ ಈಗ ಅಲ್ಲಿ ನನಗೆ ಬಾತಾರೆ, ನಾ ಅಲ್ಲಿ ಹೋಗಿ ಏನು ವಾದ ಮಾಡ್ಬೇಕ್ರಿ? ಈಗ ಅಲ್ಲಿ ಹೋಗಿ ವಿಜೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದ್ರು, ರಾತ್ರಿ ರಾತ್ರಿ ರೈತ ನಾಯಕ ನಾ ಹೆಂಗೆ ಮಾಡಿದ್ರು ಎತ್ತ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾರೆ. ನಾ ಹೋಗಿ ಸುಳ್ಳು ಹೇಳು ಮಗ ಅಲ್ಲ, ವಾಸ್ತವನ ಮಾತಾಡೋ. ನಿಮ್ಗೆ ಬರೇ ಇಂಥ ನಾಟಕ ಕಂಪನಿ ಬೇಕಾಗಿದ್ದು ನೀವು ವಿಜೇಂದ್ರ ಹಿಡ್ಕೊಂಡು ಕುಂಡಿರ್ಬೇಕಾಗಿತ್ತು, ಬಿಟ್ರೆ ಗೆರೆಕಿನ ಅವ್ರ ಸಂಜೆ ಮುಂದೆ ಇಲ್ಲೇ ಬಂದು ಮತ್ತೆ ಬರ್ತಡೇ ಪಾರ್ಟಿ ಜೋರ ಆಚರಿಸಿ ಅಲ್ಲಿ ಮಕ್ಕೊಂಡಿದ್ದು ತನ್ನ ಹುಟ್ಟುಹಬ್ಬನ ಆಚರಣೆ ಮಾಡದಂತ ಧೀಮಂತ ನಾಯಕ, ರೈತ ನಾಯಕ ವಿಜೇಂದ್ರ ಅವರಿಗೆ ಭಾರಿ ಬೆಂಬಲ, ಯತ್ನಾಳ್ಗೆ ಭಾರಿ ಹಿನ್ನಡೆ. ಹೊಡ್ರಿ ಡಮ್ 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 ಹೊಡ್ಕೋತ ಹೋಗ್ರಿ, ನಮ್ಗೆ ಆಗೋದೈತಿ. ಸುಮ್ ಸುಮ್ಮನೆ ಬೋಗಸ್ ಹೊಡಿಬ್ಯಾಡ್ರಿ. ವಿಜೇಂದ್ರ ಒಂದು ರಾತ್ರಿಯಾಗ ರೈತ ನಾಯಕ ಆಗ್ಲಕ್ಕ ಆಗೋದಿಲ್ಲ. ವಿಜೇಂದ್ರ ಒಂದು ರಾತ್ರಿಯಾಗ ಆಗ್ತಿದ್ದಂದ್ರ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ನೋಡ್ಲಿ, ಮೂರುವರೆ ಸಾವಿರ ಕೊಡ್ಲಿ ಅವ. ಈ ಬೆಳಗಾವಿ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತಗೊಂಡು ಮೂರುವರೆ ಸಾವಿರ ಕೊಡ್ಲಿ. ಏನಲ್ಲ ಅಲ್ಲಿ ಮಾರಿಷಸ್, ದುಬೈ ಗಿಬೈ ಯಾಕೆ ಆಸ್ತಿ ಮಾಡ್ಯಾನ? ಮಲೇಷ್ಯಾದಾಗ ಯಾಕೆ ಮಾಡ್ಯಾನ? ರೈತನ ಮಗ ಅಲ್ಲ, ಎಮ್ಮೆ ಮಗ, ಮಂಡಿನ ಮಗ, ಯಾವುದೋ ಮಗ ಅವ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡ್ದ? ಆ ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವರು ಮಂಡಿನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜೇಂದ್ರ ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ಮೂರುವರೆ ಸಾವಿರ ಹಾಕ್ರಿ, ಐದು ಸಾವಿರ ಕೊಡ್ಲಲ್ಲ. ನಾವೇನು ಆರತಿ ತೊಗೊಂಡು ಬೆಳಗ್ತೀವಿ, ಜೈ ಜೈ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ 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 ಹಾಡ್ತೀವಿ. ಎಲ್ಲ ಕಳ್ಳರು ವಿದೇಶನಾಗ ಆಸ್ತಿ ಮಾಡ್ತಾರೆ, ಇಲ್ಲೇ ಸೌರ ವಿದ್ಯುತ್ ತಗೋತಾರೆ. ಯಾರೋ ಸೌರ ವಿದ್ಯುತ್? ಯಾರೋ ಡಿ ಕೆ ಶಿವಕುಮಾರ್ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ, ಸೌರ ವಿದ್ಯುತ್ ನೀವು ಎಷ್ಟು ಪರ್ ಯೂನಿಟ್ ನೀವು ಎಷ್ಟು ತಗೊಳಕತ್ತೀರಿ? ನಮ್ಮ ಇದನ್ನ ವಿದ್ಯುತ್ತನ್ನ ಕಾರ್ಖಾನೆ ವಿದ್ಯುತ್ ತಗೋದಿಲ್ಲ ನೀವು. ಕಾರ್ಖಾನೆ ವಿದ್ಯುತ್ತನ್ನು ಈಗ ನಮ್ಮದೇ ಫ್ಯಾಕ್ಟರಿ ನಲ್ವತ್ತು ಮೆಗಾವಾಟ್ ಮಾಡ್ಬೋದು, ನಮ್ಮ ಕಾರ್ಖಾನೆ ಹದಿನೈದು ಮೆಗಾವಾಟ್ ಮಾಡ್ಬೋದು, ಇಪ್ಪತ್ತೈದು ಮೆಗಾವಾಟ್ ನೀವು ಆರು ರೂಪಾಯಿ ಕೊಡ್ರಿ, ಆರು ರೂಪಾಯಿ ಕೊಡ್ರಿ, ನಾ ನೂರ ಇನ್ನೂರು ರೂಪಾಯಿ ಹೆಚ್ಚು ಕೊಡ್ತೀವಿ ನಾವು ರೈತರಿಗೆ. ಇಲ್ಲ ಸರ್, ಅದು ಏನೂ ಪ್ರಾಕ್ಟಿಕಲ್ ಇಲ್ಲ. ನಾವು ಹೇಳಿದ್ರೆ ಅವ್ರು ಹದಿನಾಲ್ಕೂವರೆ ಸಾವಿರದಾಗ ಆರು ರೂಪಾಯಿದಂಗೆ ಕೊಡ್ತೀವಿ ಅಂತ ಬರ್ದಾರ. ಆರು ರೂಪಾಯಿದಾಗ ಯಾವ ನೋಡ್ರಿ, ಕೆಲವೊಂದು ಕಾರ್ಖಾನೆಯಾಗ ವಿದ್ಯುತ್ ಉತ್ಪಾದನೆ ಇಲ್ಲ, ಕೆಲವೊಂದು ಕಾರ್ಖಾನೆದಾಗ ಇಥನಾಲ್ ಇಲ್ಲ, ವಿದ್ಯುತ್ ಉತ್ಪಾದನೆ ಇಲ್ಲ. ಬರೀ ಸಕ್ಕರೆ ಮಾಡುವಂಥವ್ರಿಗೆ ನೀವು ಅಷ್ಟು ಕೊಡ್ರಿ ಇಟ್ಟು ಕೊಡ್ರಿ ಅಂತ ಹೇಳಿ ಲೆಕ್ಕ ಹಾಕಿ ಹೇಳಿದ್ರೆ ಅಷ್ಟು ಕಳಕಳಿ ಇತ್ತಂದ್ರೆ ಇದು ಹೆಂಗಾದ್ರೂ ಒಳ್ಳೆಯ ಸಂಬಂಧ ಇದೆ ವಿಜೇಂದ್ರಂದು. ಯಾರು ಬೇಡ, ಸಿದ್ದರಾಮಯ್ಯ ಜೋಡ ಸಂಬಂಧ ಇದೆ. ಶಿವಾನಂದ ಪಾಟೀಲ್ ಅಗದಿ ಆತ್ಮೀಯರು, ಅವ್ರವ್ರು ಕೂಡ ನಾನು ಸೋಲ್ಸ್ಬೇಕಂತ ಪ್ರತಿ ಎಲೆಕ್ಷನ್ದಾಗ ಪ್ಲಾನ್ ಮಾಡಿರ್ತಾರ. ಆ ಶಿವಾನಂದ ಪಾಟೀಲ ಮತ್ತು ವಿಜಯೇಂದ್ರ, ಡಿ ಕೆ ಶಿವಕುಮಾರ್, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಪಟ್ಟ ಭಿಕ್ಷೆಯಿಂದ ಎಂ ಎಲ್ ಎ ಆದಂತ ವಿಜಯೇಂದ್ರ ಚರ್ಚೆ ಮಾಡಿ ಕೊಡ್ಲಿ ಮೂರು ವರ್ಷ ನಮ್ದೇ ಗಂಟು ಹೋಗೋದೈತಿ. ಅಲ್ಲಿ ಹೋಗಿ ರಾತ್ರಿ ಮಕ್ಕೋದು, ಇಲ್ಲಿ ಪಾರ್ಟಿ ಮಾಡೋದು, ಮುಂಜಾನೆ ಡಿ ಕೆ ಶಿವಕುಮಾರ್ ಮನೆಗೆ ಲೆಟರ್ ಸರ್ ಒಂದು ಸ್ಯಾಂಕ್ಷನ್ ಮಾಡಿ ಸರ್ ತದ್ದಾಡೋದು. ಹಿಂಗಿದೆ ರಾಜಕಾರಣ. ಹ್ಮ್.